ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಹಾಗೆ ಇನ್ನು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು daily routine ನಾನು ಶೇರ್ ಮಾಡ್ಲಾಕತ್ತೀನಿ. ಇವತ್ತು ಯಾವುದೇ ರೀತಿಯಾಗಿ ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ ಮಾಡ್ಲಾಕತ್ತಿಲ್ಲ. ಇವತ್ತು ನೋಡಬೇಕು, ಬ್ಲೌಸ್ ಕಟಿಂಗ್ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ
ಹೂವು ಐತಿ ಖರ, ಅನ್ನ ಊರ್ಕ್ ಹಾಕಿ ಬಿಡ್ತಾರ ಅವರು.
ತಿನ್ನಾಕ ಒಂದಿಷ್ಟು ಕೊಡ್ತೀನಿ, ಹೋಗಿ ಕುಂದಿರ್ತೈತಿ. ತಿನ್ನಾಕ ಒಂದಿಷ್ಟು ಕೊಡ್ತೀನಿ.
ಆ ಕುರ್ಕುರೆ ಅದು ಕೊಂಡು ಕೊಡ್ಬೇಡ ಅವ್ನ್ ಬಾಳ.
ಚಾಕ್ಲೇಟ್ ಕೊಡ್ತೀನಿ.
ಏ ಚಿರ್ಯಾವ, ಆ ಡಬ್ಬ್ಯಾಗ ಒಂದ್ ಕಡುವ ಇದು ಅದ ನೋಡ್ ಪೇನೆ.
ಕೊಡ್ತಾರ ಮಮ್ಮಿ ಅಲ್ಲಿ.
ಚಂದಾಗ ಇರುದಿಲ್ಲ, ಕಟ್ಕೊ ತಂಗಿ.
ಹಾಗೆ ಇವಾಗ ಪಲ್ಯ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಲಾಕತ್ತೀನಿ. ಸಬ್ಸಿಗೆ ಸೊಪ್ಪು ಮಾಡಬೇಕು ಮತ್ತು ಇನ್ನೊಂದು ರೀತಿ ಪಲ್ಯನೂ ಮಾಡ್ಬೇಕಂತ ಹೇಳಿ ಒಂದು ಸ್ವಲ್ಪ ಇತ್ತು ಅವ್ರಿಗೆ ಬುತ್ತಿ ಕಟ್ಲಕ್ಕಾಗ್ತೈತೆ ಅಂತ ರೆಡಿ ಮಾಡೀನಿ. ಜೋಳದ ರೊಟ್ಟಿ ಮಾಡೋದು ಕಂಪ್ಲೀಟ್ ಆಗೈತಿ. ಆಮೇಲೆ ಸಜ್ಜಿ ರೊಟ್ಟಿ ಒಂದು ಸ್ವಲ್ಪ ಅದಾವ ಮತ್ತು ಚೌಳಿಕಾಯಿ ಪಲ್ಯನೂ ಮಾಡೀನಿ. ಆದಷ್ಟು ಏನೈತಲ್ಲ, ಮುಂದೆ ಯಾವುದಾದ್ರೂ ಸಬ್ಸಿಗೆ ಸೊಪ್ಪಾಗಲಿ ಮೆಂತ್ಯ ಸೊಪ್ಪಾಗಲಿ ಇಷ್ಟಂತೂ ಮೊದಲಿಗೆ ರೆಡಿ ಮಾಡಿಟ್ಟಿರ್ತೀನಿ. ಹಾಗೆ ಇವಾಗ ಹಣ್ಣು ಮೆಣಸಿನ್ಕಾಯಿ ಅದಾವ ನೋಡಿರಿ, ಅವು ಇವನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಚಟ್ನಿ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಲಾಕತ್ತಾನಿ. ಜೋಳದ ರೊಟ್ಟಿಗೆ ಈ ರೀತಿಯಾಗಿ ಚಟ್ನಿ ಕಾಂಬಿನೇಷನ್ ಅಂತಂದ್ರೆ ಸೂಪರ್ ಆಗಿರ್ತೈತಿ. ಅದರೊಳಗೆ ಮೊಸರಿತ್ತು ಅಂತಂದ್ರೆ ತುಂಬಾ ಟೇಸ್ಟ್ ಅಂತೂ ಬರ್ತೈತಿ. ಮುಂಜಾನೆ ಏನೈತಲ್ಲ, ಜಾಸ್ತಿ ನಾಷ್ಟ ಅದು ಏನು ಮಾಡ್ಲಕ್ಕೆ ಹೋಗಂಗಿಲ್ಲ. ಯಾವಾಗಲಾದರೂ ಒಂದು ಸರ್ತಿ ಟೈಮಿಂಗ್ ಇತ್ತು ಅಂತಂದ್ರೆ ನಾಷ್ಟಾಕ ಮಾಡಿರ್ತೀನಿ. ಇಲ್ಲ ಅಂತಂದ್ರೆ ಜಾಸ್ತಿ ಚಪಾತಿನೋ ಅಥವಾ ಜೋಳದ ರೊಟ್ಟಿನೋ ಮಾಡಿ ಮೊಸರು ಇರ್ತೈತಿ ಅಥವಾ ಮಜ್ಜಿಗೆ ಮಾಡಿಬಿಟ್ಟು ಅದ್ರ ಜೊತೆಗೆ ಪಲ್ಯ, ಅದ್ರ ಜೊತೆಗೆ ಮಕ್ಕಳು ಊಟ ಮಾಡಿ ಸ್ಕೂಲ್ಗೆ ಹೋಗ್ತಾರೆ. ಹಾಗೆ ಇವಾಗ ಚಟ್ನಿ ಮಾಡ್ಬೇಕಂತ ಹೇಳಿ ಜೋಳದ ರೊಟ್ಟಿ ಎಲ್ಲ ಕಂಪ್ಲೀಟ್ ಮಾಡೀನಿ. ಅವರು ಕೂಡ ಊಟ ಮಾಡಿ, ಯಶಸ್ ಮತ್ತು ಆರ್ಯನ್ ಕೂಡ ಊಟ ಮಾಡಿ ಸ್ಕೂಲ್ಗೆ ಹೋಗ್ಲಕ್ಕ ರೆಡಿ ಆಗ್ಯಾರ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ
ಶೇರ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ
ಜೋರ್ಲೆ. ಲೈಕ್. ಲೈಕ್.
ಲೈಕ್ ಮಾಡಿ.
ಹ್ಞೂ, ನಡಿ.
ನಡಿ.
ಇವಾಗ ಟೈಮ್ ಆಗೈತೆ ನೋಡ್ರಿ, 10 ಗಂಟೆ ಆಗೈತಿ. ನಮ್ಮ ಸೈಡ್ ಏನಂತೆಲ್ಲ ಸ್ಕೂಲೆಲ್ಲ 11 ಗಂಟೆಗೆ ಸ್ಟಾರ್ಟ್ ಆಗ್ತಾವೆ. ಅಂದ್ರೆ 10:30ಗೆ ಅಂತಂದ್ರೆ ಅಲ್ಲಿ ಸ್ಕೂಲ್ ಒಳಗೆ ರೀಚ್ ಇರ್ಬೇಕು. ಆಮೇಲೆ ಪ್ರೇಯರ್ ಅದು ಆಗಿ ಪೀರಿಯಡ್ ಸ್ಟಾರ್ಟ್ ಆಗ್ಬೇಕಂತಂದ್ರೆ 11 ಗಂಟೆ ಆಗಿರ್ತೈತಿ. ಇವರು ಕೂಡ ಇವಾಗ ಊಟ ಮಾಡಿ ಸಾಲಿಗೆ ಹೋಗ್ಲತ್ರ ಬುತ್ತಿ ಕೂಡ ಕಟ್ಕೊಟ್ಟನಿ. ಆರ್ಯನ ಚಪಾತಿ ಮತ್ತು ಪಲ್ಯ ಅಷ್ಟೇ ಕಟ್ಕೊಂಡು ಹೋಗ್ಯಾನ. ಅಂಗನವಾಡಿಗೆ ಹೋಗ್ತಾನೆ. ಯಾಕಂತಂದ್ರೆ ಇವಾಗ ಇದೊಂದು ವರ್ಷ ಹೋಗಿ ನೆಕ್ಸ್ಟ್ ಮುಂದಿನ ವರ್ಷದಿಂದ ಸ್ಕೂಲ್ಗೆ ಕಳಿಸ್ಬೇಕು ಅನ್ನೋದು ಐತಿ. ಅದರಲ್ಲಿ ಕೂಡ ಅಂಗನವಾಡಿಯಲ್ಲಿ ಕೂಡ ಏನಂತ ಆಟ ಆಡಲಿಕ್ಕೆ ಆಟಿಕೆ ವಸ್ತುಗಳಂತೂ ಜಾಸ್ತಿ ಇದಾವೆ. ಅದ್ರ ಜೊತೆಗೆ ಅಲ್ಲಿ ಕೂಡ ಅವ್ರಿಗೆ ಓದಲಿಕ್ಕೆ ಬರೀಲಿಕ್ಕೆ ಆಟದ ಜೊತೆಗೂ ಹೇಳ್ಕೊಡ್ತಾರೆ. ಹಾಗಾಗಿ ಇದೊಂದು ವರ್ಷ ಇರಲಿ ಅಂಥೇಳಿ ಅಂಗನವಾಡಿಗೆ ಹೋಗ್ಲಾಕತ್ತಾನ. ನಮ್ಮ ಸಿರಿ ನೋಡಿ ಇನ್ನೂ ಅಭ್ಯಾಸ ಮಾಡ್ಲತ್ತಾಳ. ಯಾಕಂತಂದ್ರೆ ಸ್ಕೂಲ್ ಒಂದು ಸ್ವಲ್ಪ ಸಮೀಪ ಐತಿ, ಹೀಗಾಗಿ ಒಂದಿಷ್ಟು ಬರೀದಿತ್ತು. ಅಂದ್ ಬರ್ದಾದ ನಂತರ ಹೋಗ್ಬೇಕಂತ ರೆಡಿ ಆಗ್ಲಾಕತ್ತಿದ್ರು. ಹಾಗೆ ಇವಾಗ ಮುಂಜಾನೆ ಟೈಮ್ ಏನೈತಲ್ಲ ಪೂಜೆ ಮಾಡೋದು ಕೂಡ ಕಂಪ್ಲೀಟ್ ಆಗೈತಿ. ಪೂಜೆ ಆದ ನಂತರನ ಅಡುಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರ್ತೀವಿ. ಹಾಗೆ ಏನೋ ಮೆಣಸಿನ್ಕಾಯಿ ಏನು ಫ್ರೈ ಮಾಡಿ ಇಟ್ಟನೆಲ್ಲ ಅವನ್ನ ಇನ್ನು ಚಟ್ನಿ ಏನು ರೆಡಿ ಮಾಡಬೇಕು. ಇವಳು ಕೂಡ ಇನ್ನು ಸ್ಕೂಲ್ಗೆ ಹೋಗ್ತಾಳೆ. ಇವತ್ತು ಶುಕ್ರವಾರ ಇರೋದ್ರಿಂದ ಒಂದು ತೆಂಗಿನಕಾಯಿನ ಸಿಪ್ಪಿ ತೆಗೆದು ಕೊಡಂತ ಹೇಳಿ ಹೇಳತ್ತಿದ್ಲು. ಹೀಗಾಗಿ ತೆಗೆದು ಕೊಡಬೇಕು, ತೊಗೊಂಡು ಹೋಗಲಿ ಅಂಥೇಳಿ. ಸರಸ್ವತಿ ಪೂಜೆ ಮಾಡ್ತಾರಲ್ಲ ಶುಕ್ರವಾರಕ್ಕೊಮ್ಮೆ, ಹಾಗೆ ಇವತ್ತು ಕೊಡ್ತಾಯಿದ್ದೀನಿ. ಸೊ ನಾ ಏನೈತಲ್ಲ ಇವತ್ತಿಂದ ಇವತ್ತು ಯಾವುದೇ ರೀತಿಯಾಗಿ ಸ್ಟಿಚಿಂಗು ಮತ್ತು ಬ್ಲೌಸ್ ಕಟ್ಟಿಂಗ್ ವಿಡಿಯೋನ ನಾನು ವಿಡಿಯೋ ಮಾಡಿರಲಿಲ್ಲ. ಅದಕ್ಕೋಸ್ಕರಾಗಿ ಇವತ್ತಿನ ಮಾರ್ನಿಂಗ್ ಟೈಮ್ daily routine ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಏನೈತಲ್ಲ ನಿನ್ನೆ ಸಂಜೆ ಟೈಮ್ ಒಳಗೇನು ಹೊಲದೊಳಗೆ ಕೆಲಸ ಮಾಡೀನಲ್ಲ ಅದನ್ನು ಮತ್ತು ಮಾರ್ನಿಂಗ್ ರುಟೀನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ಒಂದು ಹಳ್ಳಿ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ನಾನು ಜಾಸ್ತಿ ಈ ವಿಡಿಯೋ ಒಳಗೆ ಏನೈತಲ್ಲ ಟೈಲರಿಂಗ್ ವಿಡಿಯೋನ ಜಾಸ್ತಿ ಹಾಕ್ಲಕ್ಕೆ ಟ್ರೈ ಮಾಡಿರ್ತೀನಿ. ಹೊಲ್ದ ಕೆಲಸದೊಳಗೆ ನನಗೆ ಸ್ಟಿಚಿಂಗ್ ಮಾಡಲಿಕ್ಕೆ ಆಗಿರಲಿಲ್ಲ ಅಂತಂದ್ರೆ ಲಾಗ್ ವಿಡಿಯೋನ ಶೇರ್ ಮಾಡ್ತೀನಿ. ಆ ಸಿರಿ ಕೂಡ ಅವರು ಕೂಡ ಸ್ಕೂಲ್ಗೆ ಹೋಗ್ಲಾಕತ್ರು. ಇವಾಗ 3 ಜನ ಸ್ಕೂಲ್ಗೆ ಹೋಗ್ಯಾರು. ಇನ್ನು ನಾವು ಕೂಡ ಊಟ ಮಾಡಿಲ್ಲ. ಇನ್ನು ಕೆಂಪು ಚಟ್ನಿನ ಕುಟ್ಟಬೇಕು. ಅದಾದ ನಂತರ ಸ್ವಲ್ಪ ಶಾವ್ಗೆ ಬಸ್ದ ನಂತರ ಇನ್ನು ಮಧ್ಯಾಹ್ನ ಊಟ ರೆಡಿ ನೋಡಿರಿ. ಅವರು ಕೂಡ ಎಸು ಸಿರಿ ಸ್ಕೂಲ್ದಿಂದ ಬಂದ ನಂತರ ತಿಂತಾನಂತಂದ್ರೆ ಶಾವ್ಗೆ ಅವ್ರು ಬಂದ ಟೈಮ್ ಒಳಗೆ ಅವ್ರಿಗೆ ರೆಡಿ ಮಾಡಿ ಕೊಡ್ಬೇಕಂತ ಹೇಳಿ. ಇನ್ನೂ ಒಂದು ಸ್ವಲ್ಪ ಕೆಲಸ ಐತೆ ನೋಡಿರಿ. ಹೆಣ್ಮಕ್ಳು ಇಷ್ಟೇ ಒಂದು ಮಾರ್ನಿಂಗ್ ಟೈಮ್ ಒಳಗೆ ಬೇಗ ಎದ್ರೂ ಕೆಲಸ ಕಂಪ್ಲೀಟ್ ಬೇಗ ಆಗಂಗಿಲ್ಲ. ಟೈಮ್ ಬಂದು ಆಲ್ರೆಡಿ 11 ಗಂಟೆ ಆಗ್ಲಾಕ ಬಂತು ನೋಡಿರಿ ಇವಾಗ. ಇನ್ನು ಇದೊಂದು ಸ್ವಲ್ಪ ಚಟ್ನಿ ಮಾಡಿ ಇದಾದ ನಂತರ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಆರಿ ವರ್ಕ್ ಏನೈತಲ್ಲ, ಒಂದಿಷ್ಟು ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಂಡಿದ್ನಿ. ವರ್ಕ್ ಮಾಡಿ ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟೆ ನೋಡಿರಿ, ಇನ್ನೂ ಕಂಟಿನ್ಯೂ ಮಾಡಿಲ್ಲ. ಬಟ್ ಏನೈತಲ್ಲ ಥ್ರೆಡ್ ಫೀಲಿಂಗ್ ಅದು ಒಂದು ಐರನ್ ನೀಡಲ್ನ ತೊಗೊಂಡು ಬರಬೇಕು. ಇಷ್ಟೇನು ಅರ್ಧಕ್ಕೆ ಏನೈತಲ್ಲ ಇನ್ನೂ ಟೈಮ್ ಸಿಕ್ಕಾಗ ಕಂಪ್ಲೀಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೇನಿ. ವರ್ಕ್ ಅಂತೂ ಚೆನ್ನಾಗಿ ಬಂದೈತಿ. ಫುಲ್ ವರ್ಕ್ ಎಲ್ಲ ಕಂಪ್ಲೀಟ್ ಆದ ನಂತರ ಚೆನ್ನಾಗಿ ಕಾಣಿಸ್ತತಿ. ಈ ರೀತಿಯಾಗಿ ಮೇಲ್ಗಡೆನೆ ಇಟ್ಬಿಟ್ಟೆ ನೋಡ್ರಿ. ಕೆಳಗಡೆ ಇಟ್ಟಂದ್ರೆ ನಮ್ಮ ಆರ್ಯನ ಇದು ನಿಲ್ಲುಕೊಡಂಗಿಲ್ಲ. ಹೀಗಾಗಿ ಮೇಲ್ಗಡೆನೆ ಇವಾಗ 5-6 ದಿನ ಆಯ್ತು ನೋಡ್ರಿ ಮೇಲ್ಗಡೆನೆ ಇಟ್ಬಿಟ್ಟನೆ. ಇನ್ನೂ ಸ್ವಲ್ಪ ಸ್ಟಿಚಿಂಗ್ ಮಾಡೋ ಬಟ್ಟೆ ಭಾಳ ಅದಾವ, ಒಂದಿಷ್ಟು ಸ್ಟಿಚಿಂಗ್ ಮಾಡ್ಬೇಕು. ಏನೋ ಫಿಕೋ ಪಾಲ್ ಮಾಡ್ಲಕ್ಕ ಕೂಡ ತಂದಿಟ್ಟು ಹೋಗ್ಯಾರ. ಸೊ ಏನೈತೆಲ್ಲ ಎಲ್ಲ ಹೆಂಗೈತೆ ಹಂಗೆ ಎಲ್ಲನೂ ಎತ್ತಿ ಇಟ್ಬಿಟ್ಟನಿ. ಇನ್ನು ಸ್ಟಿಚಿಂಗ್ ಮಾಡುವಾಗ ಯಾಕಂತಂದ್ರೆ ಇವಾಗ 5-6 ದಿನ ಆಯಿತು ಹೊಲದ ಕೆಲಸ ಮಾಡ್ಲಾಕತ್ತಿರೋದ್ರಿಂದ ಜಾಸ್ತಿ ಏನೈತಲ್ಲ ಟೈಲರಿಂಗ್ ಕಡೆ ಟೈಮಿಂಗ್ ಕೊಟ್ಟಿಲ್ಲ. ಹೀಗಾಗಿ ಒಂದಿಷ್ಟು ಬ್ಲೌಸಸ್ನ ಸ್ಟಿಚಿಂಗ್ ಮಾಡಿ ರೆಡಿ ಮಾಡಿ ಇಟ್ಟೇನಿ. ಹಾಗೆ ಮನೆ ಕೆಲಸ ಜೊತೆಗೆ ಯಾವಾಗಲಾದರೂ ಒಂದು 5-10 ನಿಮಿಷ ಟೈಮಿಂಗ್ ಸಿಕ್ಕರೆ ಈ ರೀತಿಯಾಗಿ ಹುಕ್ಸು ಅಥವಾ ಕೈ ಹೊಲಿಗೆ ಹಾಕೋದು ಈ ರೀತಿಯಾಗಿ ಮಾಡ್ತಾ ಹೋಗ್ತಿರ್ತೀನಿ. ಸೊ ಇನ್ನು ಸ್ಟಿಚಿಂಗ್ ಇವತ್ತು ಮಾಡಿದೆ ಅಂತಂದ್ರೆ ಇವತ್ತೇ ಸ್ಟಿಚಿಂಗ್ ವಿಡಿಯೋ ಏನೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಇನ್ನೂ ನಾರ್ಮಲ್ ಬ್ಲೌಸ ಮತ್ತು ಸ್ಟಿಚಿಂಗ್ ಮಾಡೋ ಅದಾವ, ನೋಡಬೇಕು. ನಾರ್ಮಲ್ ಬ್ಲೌಸ್ ವಿಡಿಯೋ ಕಟ್ಟಿಂಗ್ ವಿಡಿಯೋನ ನಿಮ್ಮ ಜೊತೆ ನಾಳೆ ದಿನ ಶೇರ್ ಮಾಡ್ತೀನಿ. ಇದು ನೋಡ್ತಾ ಇರ್ಬೋದು ಟ್ರೈಫೋಡು. ಇದು ವಿಡಿಯೋ ಅಂತಂದ್ರೆ ಅಷ್ಟೊಂದು ಕಿತ್ತೋಗೈತಿ, ನಮ್ಮ ಆರ್ಯನೆಲ್ಲ ಮುರಿದು ಬಿಟ್ಟಾನ. ಇನ್ನು ಗೂಗಲ್ ಪಿನ್ ಬಂದ ನಂತರ ಹೊಸ ತೊಗೋಬೇಕನ್ನೋ ಪ್ಲ್ಯಾನ್ ಐತಿ, ನೋಡಬೇಕು. ಅಲ್ಲಿವರೆಗೂ ಈ ಒಂದು ಸ್ಟ್ಯಾಂಡ್ ಮೇಲೇ ಅಂದ್ರೆ ಇದಕ್ಕೆ ವಿಡಿಯೋ ಕ್ಲಾರಿಟಿ ಅಷ್ಟೊಂದು ಸರಿಯಾಗಿ ಬರ್ತಾ ಇಲ್ಲ. ಯಾಕಂತಂದ್ರೆ ಇದು ಸ್ಟ್ರೇಟಾಗಿ ಈ ರೀತಿಯಾಗಿ ಇಟ್ಬಿಟ್ರೆ ಮಷೀನ್ ಮೇಲೆ ವೈಬ್ರೇಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತೈತಿ. ಹೀಗಾಗಿ ವಿಡಿಯೋ ಕ್ಲಾರಿಟಿ ಅಷ್ಟೊಂದು ಸರಿಯಾಗಿ ಬರ್ತಾ ಇಲ್ಲ. ಆಲ್ರೆಡಿ ವಿಡಿಯೋ ಒಳಗೆ ನಿಮ್ಗೆ ನಾನು ತೋರ್ಸೇನಿ ನೋಡಿರಿ, ಯಾವ ರೀತಿಯಾಗಿ ವೈಬ್ರೇಷನ್ ಆಗೋದ್ರಿಂದ ವಿಡಿಯೋ ಕ್ಲಾರಿಟಿ ಅಷ್ಟೊಂದು ಸರಿಯಾಗಿ ಬರ್ತಿಲ್ಲ. ಹೀಗಾಗಿ ನೋಡಬೇಕು ಇವಾಗ ಒಂದಿಷ್ಟು ಆ ಬ್ಲೌಸ್ ಕಟ್ಟಿಂಗ್ ವಿಡಿಯೋ ಅದು ನಡೆಯುತ್ತೆ, ಬಟ್ ಸ್ಟಿಚಿಂಗ್ ವಿಡಿಯೋ ಹಾಕ್ಲಕ್ಕ ಪ್ರಾಬ್ಲಮ್ ಆಗ್ಲತ್ತತಿ. ಯಾಕಂತಂದ್ರೆ ಇದು ಇವೇಂದವಲ್ಲ ಇವು ಕೂಡ ಒಂದು ಸ್ವಲ್ಪ ಮುರಿದು ಹೋಗ್ಯಾವ ಅಂತ ಮೇಲೆ ಇದಕ್ಕಿಂತ ಜಾಸ್ತಿ ಎತ್ತರ ಆಗಂಗಿಲ್ಲ, ಅದಕ್ಕೋಸ್ಕರ ಅದ ಪ್ರಾಬ್ಲಮ್. ಸೊ ಇದೇ ವಿಡಿಯೋನ ಏನು ಚಾನಲ್ ಸ್ಟಾರ್ಟ್ ಮಾಡಿದ್ನಲ್ಲ ಸ್ಟಾರ್ಟಿಂಗ್ ಒಳಗೆ ತಂದಿರೋದು ಇದು. ಇದಾದ ನಂತರ ಇನ್ನು ನಾ ಹೊಸದು ಇನ್ನೊಂದು ತೊಗೋಬೇಕು. ಪಿನ್ ಬರುತ್ತೋ ಇನ್ನೂ ಇಲ್ವೋ ಅಂಥೇಳಿ ಕನ್ಫ್ಯೂಷನ್ ಐತಲ್ಲ, ಅದು ಬಂದ ನಂತರ ತೊಗೋಬೇಕು ಅಂಥೇಳಿ ಅಂದ್ಕೊಂಡೇನಿ.
ಸೊ ಇನ್ನು ಮೇಕೆಗಳಿಗೆ ದನಗಳಿಗೆ ಅಷ್ಟೇ ಮೇವು ಮಾಡಿ ಹೊಲದೊಳಗೆ ಸ್ವಲ್ಪ ಕೆಲಸ ಮಾಡಿ ಟೈಮ್ ಸಿಕ್ತು ಅಂತಂದ್ರೆ ಟೈಲರಿಂಗ್ ವಿಡಿಯೋನ ಮಾಡ್ತೀನಿ. ಇನ್ನು ನೆಕ್ಸ್ಟ್ ನಾಳೆಯಿಂದ ಏನೈತಲ್ಲ ಕಂಟಿನ್ಯೂಸ್ ಆಗಿ ಟೈಲರಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಬ್ಬದ ದಿನ ಸಮೀಪ ಬಂತಲ್ಲ, ಹೀಗಾಗಿ ಯಾವುದಾದ್ರೂ ಡಿಸೈನ್ ಬ್ಲೌಸಸ್ನ ಬಂದು ಅಂತಂದರೆ ಶೇರ್ ಮಾಡ್ಕೊತೀನಿ. ಇನ್ನೊಂದು ಸಿಂಪಲ್ ಬ್ಲೌಸ್ಗೆ ಯಾವ ರೀತಿಯಾಗಿ ಥ್ರೆಡ್ ವರ್ಕ್ ಮಾಡೋದು ಅಂತೇಳಿ ಆಲ್ರೆಡಿ ಒಂದು 2-3 ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇನ್ನೊಂದು ಸರ್ತಿ ಇನ್ನೊಂದು ರೆಡ್ ಕಲರ್ ಬ್ಲೌಸ್ನ ಸ್ಟಿಚ್ ಮಾಡ್ಬೇಕಂತ ಹೇಳಿ ಅನ್ಲಾತೀನಿ. ವಿಡಿಯೋ ಮಾಡಿದೆ ಅಂತಂದರೆ ಅದು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಎಲ್ಲಾರೆಲ್ಲ ನೋಡ್ಲತ್ತಲ್ಲ, ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮಗೆ ಯಾವ ರೀತಿಯಾಗಿ ಟೈಲರಿಂಗ್ ವಿಡಿಯೋ ಬೇಕಂತಿರಲ್ಲ, ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ತುಂಬ ಜನ ಚಿಕ್ಕ ಮಕ್ಕಳ ಫ್ರಾಕ್ ವಿಡಿಯೋನ ಅಪ್ಲೋಡ್ ಮಾಡಿ ಅಂತ ಹೇಳತ್ರ ಖಂಡಿತವಾಗ್ಲೂ ನೋಡಬೇಕು. ಹಬ್ಬದ ಬಟ್ಟೆ ಕಂಪ್ಲೀಟ್ ಆದ ನಂತರ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಹುಶಃ
ಊಟಕ್ಕೆಲ್ಲ ರೆಡಿ ಆಯ್ತು ನೋಡಿರಿ. ಇನ್ನು ಊಟ ಆದ ನಂತರ ಏನಾದರೂ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಮೊಸರು ಐತಿ, ಕೆಂಪು ಚಟ್ನಿ, ಆಮೇಲೆ ಸಬ್ಸಿಗೆ ಸೊಪ್ಪು ಮತ್ತು ಚೌಳಿಕಾಯಿ ಪಲ್ಯ ಇಷ್ಟು ರೆಡಿ ಮಾಡೇನಿ. ಹಾಗೆ ಹಾಲು ಕೂಡ ಇದ್ವು ನೋಡಿರಿ, ಅವನು ಕಾಯಿಸಿಟ್ಟಿದ್ನಿ. ಇದ್ರ ಜೊತೆಗೆ ಶಾವಿಗೆ ಕೂಡ ಬಸ್ತೀನಿ ನೋಡಿರಿ. ಇದನ್ನ ಉಣ್ಬೇಕು. ಅನ್ನ ಏನೈತಲ್ಲ ಅನ್ನ ಮಾಡಿಲ್ಲ. ಸೊ ಮಧ್ಯಾಹ್ನಕ್ಕೆ ಊಟಕ್ಕೆ ಇಷ್ಟ ರೆಡಿ ಮಾಡಿ ಇವಾಗ ಊಟ ಮಾಡಬೇಕು. ಏನೈತಲ್ಲ ಆದಷ್ಟು ನಾನು ಈ ವಿಡಿಯೋ ಒಳಗೆ ಏನು ಹೇಳಾಕತ್ತೀನಿ ಅಂತಂದ್ರೆ, ಆದಷ್ಟು ಒಂದು ಆಹಾರ ಪದ್ಧತಿನ ನಾವು ಚೇಂಜ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ಯಾಕಂತಂದ್ರೆ ಇವಾಗ ಆಹಾರ ಪದ್ಧತಿ ಒಳಗಂತಂದ್ರೆ ನಾವು ಇವಾಗ ಜಾಸ್ತಿ ಯಾವುದೇ ಡಾಕ್ಟ್ರ್ ಆಗಿರ್ಬೋದು, ನಾವು ಏನಾದರೂ ಒಂದು ಕಾಯಿಲೆ ಬಂದೈತಿ ಅಂತಂದ್ರೆ ಅವಾಗ ಕೆಮ್ಮಾಗಿರ್ಬೋದು, ನೆಗಡಿ ಆಗಿರ್ಬೋದು, ಜ್ವರ ಆಗಿರ್ಬೋದು, ಮೊದಲಿಗೆ ಅವ್ರು ಹೇಳೋದಂತಂದ್ರೆ ಅಡುಗೆ ಎಣ್ಣೆನ ಕಡಿಮೆನ ನೀವು ಬಳಸಿ ಅಂತ ಹೇಳ್ತಾರೆ. ಹೀಗಾಗಿ ನಾವು ಪ್ರತಿಯೊಂದು ನಿತ್ಯ ಯಾವುದೋ ಒಂದು ಚಪಾತಿ ಮಾಡಬೇಕಾದ್ರೆ ಆಯಿತು, ಪಲ್ಯ ಮಾಡ್ಬೇಕಾದ್ರೆ ಆಯಿತು, ಜಾಸ್ತಿ ನಾವು ಅಡುಗೆ ಎಣ್ಣೆನ ಬಳಸೋದ್ರಿಂದ ಜಾಸ್ತಿ ಕಾಯಿಲೆಗಳು ಉಂಟಾಗ್ಲತ್ತ ಅಂತ ಹೇಳ್ಬೋದು. ಇದು ಒಂದೇ ಅಲ್ಲ, ಇದೇ ರೀತಿಯಾಗಿ ಅನೇಕ ನಾವು ದಿನನಿತ್ಯ ನಾವು ಆಹಾರ ಪದ್ಧತಿ ಒಳಗಂತ ಹೇಳ್ಬೋದು. ಇವಾಗ ಜಾಸ್ತಿ ನಾವು ಇವಾಗ ಯಾವುದೇ ಒಂದು ತೊಗೊಂಡ್ರು ಎಲ್ಲದ್ರೊಳಗೂ ಕೆಮಿಕಲ್ ಅಂತೂ ಮಿಕ್ಸ್ ಆಗೇ ಆಗ್ತಿರ್ತೈತಿ. ಆದಷ್ಟು ನಾವು ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ನಾವು ಒಂದು ಆಹಾರ ಪದ್ಧತಿನ ಚೇಂಜ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ಹಾಗೆ ನಾವು ಡೈಲಿ ಏನು ಜಾಸ್ತಿ ನಮ್ಮ ಮಕ್ಕಳಿಗೆ ರೂಢ ಮಾಡ್ತೀವಲ್ವ ಅಡುಗೆ ಪದ್ಧತಿ ಒಳಗೆ, ಅದನ್ನ ಅವರು ಇಷ್ಟಪಟ್ಟು ಪಡ್ತಾ ಹೋಗ್ತಾರೆ. ಯಾಕಂತಂದರೆ ಇವಾಗ ಜಾಸ್ತಿ ನಾವು ಅಡುಗೆ ಎಣ್ಣೆನ ಯೂಸ್ ಮಾಡಿ
ಕರಿದಂತಹ ಒಂದು ಎಣ್ಣೆಯಲ್ಲಿ ಕರಿದಂತಹ ಒಂದು ಪದಾರ್ಥಗಳನ್ನು ಜಾಸ್ತಿ ಮಾಡೋದ್ರಿಂದ ಅದು ಅವ್ರಿಗೆ ರುಚಿಯಾಗಿಬಿಟ್ಟು ಅದನ್ನೇ ಜಾಸ್ತಿ ಬೇಡ್ಲಕ್ಕ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಬದಲಾಗಿ ನಾವು ಏನಾದರೂ ಮನೆಯಲ್ಲಿ ಇವಾಗ ಹಳ್ಳಿ ಅಂತಂದ್ರೆ ಅಡ್ವಾಂಟೇಜ್ ಅಂತಂತಂದ್ರೆ ಎಲ್ಲ ಒಂದು ಮನೆಯಲ್ಲಿ ಏನಿರ್ತಾವಲ್ಲ ದನ ಕರು ಇರ್ತಾವೆ, ಹಾಲಂತೂ ನಮ್ಗೆ ಸಿಕ್ಕೇ ಸಿಗ್ತೈತಿ. ಮೊಸರಾಗಿರ್ಬೋದು ಅಥವಾ ಮಜ್ಜಿಗೆ ಅನ್ನೋದು ತುಂಬಾ ಬೆಸ್ಟ್ ಆಪ್ಷನಲ್ ಅಂತ ಹೇಳ್ಬೋದು. ನಾವು ಮಾರ್ನಿಂಗ್ ಟೈಮ್ದೊಳಗೆ ಏನೈತಲ್ಲ ನಾವು ಒಂದು ಚಹಾ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಇದು ತುಂಬಾ ಇಂಪಾರ್ಟೆಂಟ್ ನೋಡಿರಿ. ಪ್ರತಿಯೊಂದು ಮಕ್ಕಳು ನನಗೆ ಹಲವಾರು ಜನ ಕೇಳ್ಯಾರು, ಅದಕ್ಕೋಸ್ಕರ ನಾನು ವಿಡಿಯೋ ಮುಖಾಂತರ ಹೇಳಾಕತ್ತೇನೆ. ಯಾಕಂತಂದ್ರೆ ನಿಮ್ಮ ಮಕ್ಕಳಿಗೆ ಏನು ಡೈಲಿ ನೀವು ಮೊಟ್ಟೆ ಹಾಕ್ತೀರಾ ಅಥವಾ ಏನು ಹಾಕ್ತೀರಾ ತುಂಬ ಜನನೇ ಕೇಳಿರೋರು ಉಂಟು. ಯಾಕಂತಂದ್ರೆ ಜಾಸ್ತಿ ಹಾಸ್ಪಿಟ್ಲ್ಗಂತ ಜಾಸ್ತಿ ನಾವು ಇವಾಗ ಕಡಿಮೆ ಅಂತ ಹೇಳ್ಬೋದು. ಮುಂದೆ ಹೆಂಗೇನು ಗೊತ್ತಿಲ್ಲ, ಬಟ್ ಇವಾಗಿನವರೆಗೂ ನನ್ನ ಚಿಕ್ಕ ಮಗ ಏನೈತಲ್ಲ ಇವಾಗ 4 ವರ್ಷ ಮುಗಿದು 5ನೇ ವರ್ಷ ಸ್ಟಾರ್ಟ್ ಆಯಿತು. ಹಾಗಾಗಿ ಇವಾಗ ಏನೈತಲ್ಲ ಒಂದು ಚಿಕ್ಕ ಮಕ್ಕಳು ಇವಾಗ ವರ್ಷದ ಆಗಲಿ ಚಿಕ್ಕ ಮಕ್ಕಳಾಗಲಿ ಏನೈತಲ್ಲ ಎದೆ ತುಂಬಿತು, ಕಫ ಜಾಸ್ತಿ ಆಯಿತು, ಈ ರೀತಿಯಾಗಿ ವಾಪ್ ಕೊಡ್ಸ್ಕೊಂಡು ಬರ್ತಾರೆ ಡಾಕ್ಟ್ರ್ ಹತ್ತಿರ. ನಮ್ಮ ಮೂರು ಮಕ್ಕಳು ಇಷ್ಟು ದೊಡ್ಡವರಾದ್ರೂ ಇನ್ನೂ ಒಂದು ಸರ್ತಿನೂ ವಾಪ್ ಕೊಡಿಸಿಲ್ಲ. ಯಾಕಂತಂದರೆ ನಾವು ಆಹಾರ ಪದ್ಧತಿನ ಚೇಂಜ್ ಮಾಡಬೇಕು. ಮಾರ್ನಿಂಗ್ ಟೈಮ್ ಒಳಗೆ ಏನು ಮಾಡಿಬಿಡ್ತಾರೆ ಅಂತಂದರೆ ಚಹಾನೂ ಅದ್ರ ಜೊತೆಗೆ ಬಿಸ್ಕಿಟು ಕೊಟ್ಬಿಟ್ರು ಅಂತಂದ್ರೆ ಅವ್ರದ್ದು ಹಸಿವೆನೇ ಇರೋಂಗಿಲ್ಲ. ಯಾಕಂತಂದ್ರೆ ರೊಟ್ಟಿನೋ ಅಥವಾ ಚಪಾತಿನೋ ಕಾಯಿಪಲ್ಯನೋ ಏನೋ ಮಾಡಿರ್ತೀವಿ ನಾವು, ಹಾಗಾಗಿ ಅವರು ತಿನ್ನೋಕೆ ಇಷ್ಟಪಡೋಂಗಿಲ್ಲ, ಹೊಟ್ಟೆ ತುಂಬೈತೆ ಅಂತ ಹೇಳಿ ಸ್ಕೂಲ್ಗೆ ಹೋಗಿಬಿಡ್ತಾರೆ. ಹೀಗಾಗಿ ನಾವು ಚಹಾ ಬಿಸ್ಕೆಟ್ನ ಕಡಿಮೆ ಮಾಡಿದ್ವಿ ಅಂತಂದ್ರೆ ಯಾವಾಗಲಾದರೂ ಅಪರೂಪಕ್ಕೊಂದು ಸರ್ತಿಯಾಗಿ ಕೊಡ್ಬೋದು. ಆದರೆ ಡೈಲಿ ಇದೇ ಒಂದು ಪದ್ಧತಿ ಕಂಟಿನ್ಯೂ ಆಯ್ತು ಅಂತಂದ್ರೆ ಮಕ್ಕಳ ಒಂದು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತತಿ. ಹೀಗಾಗಿ ಆದಷ್ಟು ನಾವು ಹೊಲದೊಳಗೆ ಬೆಳೆದಿರ್ತಕ್ಕಂಥ ಕಾಯಿಪಲ್ಯ ಆಗಿರಬಹುದು, ಒಂದು ಹಸಿ ಕಾಯಿಪಲ್ಯ ಅಂತಂದರೆ ಸೌತೆಕಾಯಿ, ಹೀರೆಕಾಯಿ ಮತ್ತು ಮೂಲಂಗಿ ಆಗಿರಬಹುದು, ಏನೋ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈ ರೀತಿಯಾಗಿ ಆಮೇಲೆ ಅನೇಕ ರೀತಿ ಪಲ್ಯ ಇರ್ತೈತಿ. ನಾವು ಇವಾಗ ನಮ್ಮ ಮನೆಯಲ್ಲಿ ಅಂತಂದ್ರೆ ನನ್ನ ಮಗ ಏನೈತಲ್ಲ ಇವಾಗ ಸೌತೆಕಾಯಿ ಹೆಚ್ಚಿಬಿಟ್ಟು ಅದ್ರಾಗ ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಖಾರ ಮಿಕ್ಸ್ ಮಾಡಿದರೆ ಚಪಾತಿ ಜೊತೆ ತುಂಬಾ ಇಷ್ಟಪಟ್ಟು ತಿಂತಾನೆ. ಹೀಗಾಗಿ ನಾವು ಆದಷ್ಟು ಕಾಯಿಪಲ್ಯ ಆಗಿರ್ಬೋದು, ಜಾಸ್ತಿ ಕಾಳು ಒಂದು ಕಾಳಿನ ಪದಾರ್ಥ ಆಗಿರ್ಬೋದು, ಮೊಳಕೆ ಕಾಳಾಗಿರ್ಬೋದು, ಈ ರೀತಿಯಾಗಿ ನಾವು ಅವ್ರಿಗೆ ಆದಷ್ಟು ಹಣ್ಣು ಹಂಪಲು ಆಗಿರ್ಬೋದು, ಇದರಿಂದನೇ ನಾವು ಅವ್ರಿಗೆ ಜಾಸ್ತಿ ನಾವು ಅವ್ರಿಗೆ ರೂಢಿ ಮಾಡಿಬಿಡಬೇಕು. ನಾನು ಏನೈತಲ್ಲ ಒಂದು ವಾರಕ್ಕೋ ಅಥವಾ ಒಂದು ಜಾಸ್ತಿ ಟೈಮ್ ಒಂದು ಸ್ಪೇಸ್ ಆದ ನಂತರ ಏನು ಮಾಡ್ತೀವಿ ನಾವು, ಏನಾದರೂ ಬಿಸ್ಕೆಟ್ ಅದು ಕೊಟ್ಕೊಟ್ಬಿಡ್ತೀನಿ. ಹೀಗಾಗಿ ಜಾಸ್ತಿ ಇವಾಗ ಅವಾಯ್ಡನ್ನು ಮಾಡಿಬಿಟ್ಟೇನಿ. ಯಾಕಂತಂದ್ರೆ ಜಾಸ್ತಿ ಹೆಲ್ದಿ ಫುಡ್ನ ನಾನು ಜಾಸ್ತಿ ಅವ್ರಿಗೆ ದಿನ ಯೂಸ್ ಮಾಡ್ತಾ ಮಾಡ್ತಾ ಅದು ಇಷ್ಟಪಟ್ಟು ತಿನ್ನಬೇಕು. ಹಾಗೆ ಮೇನ್ ಇನ್ನೊಂದು ಏನಂತಂದ್ರೆ ಹಾಗಲಕಾಯಿ ಪಲ್ಯ ಮೊದಲಿಗೆ ನನ್ನ ಮಕ್ಕಳು ಅಷ್ಟೇ ಇಷ್ಟಪಡ್ತಿರಲಿಲ್ಲ. ಹೀಗಾಗಿ ಡೈಲಿ ಮಾಡ್ತಾ ಮಾಡ್ತಾ ಏನೈತಲ್ಲ, ಒಂದು ಸ್ವಲ್ಪ ಹುಣಸೆ ಹುಳಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಈ ರೀತಿಯಾಗಿ ಹಾಕಿಬಿಟ್ಟು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಈ ರೀತಿಯಾಗಿ ನಾವು ಮಾಡಿದ್ವಿ ಅಂತಂದರೆ ಇವಾಗಲಂತ ಅನ್ನದ ಜೊತೆ ಕೂಡ ಹಾಗಲಕಾಯಿ ಪಲ್ಯನ ತಿನ್ಲಕ್ಕ ಸ್ಟಾರ್ಟ್ ಮಾಡ್ಯಾರ, ಇಷ್ಟಪಟ್ಟು ಕೂಡ ತಿಂತಾರೆ. ಹೀಗಾಗಿ ನಾವು ನಮ್ಮ ಆರೋಗ್ಯ ದೃಷ್ಟಿಯಿಂದ ಆಯಿತು, ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಆಯಿತು, ಒಂದಿಷ್ಟು ನಾವು ಆಹಾರ ಪದ್ಧತಿ ಒಳಗೆ ಚೇಂಜಸ್ ಮಾಡಬೇಕು. ಹಸಿ ಕಾಯಿ ಪಲ್ಯ ಆಗಿರ್ಬೋದು, ಮೊಳಕೆ ಕಾಳು ಪದಾರ್ಥ ಆಗಿರ್ಬೋದು ಜಾಸ್ತಿ, ಮತ್ತು ಮೊಸರು, ಮಜ್ಜಿಗೆ ಈ ರೀತಿಯಾಗಿ ಚಪಾತಿ ಮಾಡಿದರೆ ಕೂಡ ಎಣ್ಣೆ ಬಳಸದೆ ಮಾಡಬೇಕು. ಹೀಗಾಗಿ ಈ ಒಂದಿಷ್ಟು ಸ್ವಲ್ಪ ಚೇಂಜಸ್ ಮಾಡಿ ಮಾಡಿ ನೋಡಿರಿ ನೀವು, ಒಂದು ಎಲ್ಲ ಹೆಲ್ತ್ ಮೇಲೆ ಎಷ್ಟು ನಮ್ಗೆ ಉಪಯೋಗ ಆಗತ್ತೆ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಕೂಡ ಇದೇ ರೀತಿಯಾಗಿ ಮನೆಯಲ್ಲಿ ಆದಷ್ಟು ಟ್ರೈ ಮಾಡಿ, ಮಕ್ಕಳು ಭವಿಷ್ಯಕ್ಕೂ ಕೂಡ ತುಂಬಾ ಉತ್ತಮ ಆಗುತ್ತೆ. ಹಾಗೆ ಮಕ್ಕಳಿಗೆ ಮೊಬೈಲನ್ನು ಹೊರತುಪಡಿಸಿ ಫಿಸಿಕಲ್ ಆ್ಯಕ್ಟಿವಿಟಿ ಮುಖಾಂತರ ನಾವು ಅವರಿಗೆ ಒಂದು ಅಭ್ಯಾಸವನ್ನು ಹೇಳ್ಕೊಡ್ಲಿಕ್ಕೆ ಟ್ರೈ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.